ಕೊಂಡು ಅವರು ಎಡೆಮುರಿ ಕಟ್ಟುವಂತಹ ಕೆಲಸ ಕೂಡ ಆಗುತ್ತೆ. ಪ್ರಿಯಕರನ ಮನೆಯಲ್ಲಿ ಪ್ರೇಯಸಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾಳೆ. ಬೆಂಗಳೂರು ಉತ್ತರ ತಾಲೂಕು ಪಿಲ್ಲಹಳ್ಳಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಅರಸೀಕೆರೆ ಮೂಲದ 19 ವರ್ಷದ ನಿಖಿತಾ ಆತ್ಮಹತ್ಯೆಗೆ ಶರಣಾದಂತಹ ಯುವತಿ. ಪ್ರಿಯಕರ ರಾಘವೇಂದ್ರ ಮೇಲೆ ಬಾಲಕಿ ಪೋಷಕರು ಆರೋಪವನ್ನು ಮಾಡ್ತಾ ಇದ್ದಾರೆ. ಕಳೆದ 5-6 ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ರು ಯುವಕ ಯುವತಿ. ಹೊಸ ವರ್ಷಕ್ಕೆ ಪ್ರಿಯಕರನ ಮನೆಗೆ ಬಂದಿದ್ಲಂತೆ ಯುವತಿ ನಿಖಿತಾ. ತಾಳಿ ಕಟ್ಟಿ ಮದುವೆ ಆಗುವಂತೆ ಸದಾ ಒತ್ತಾಯಿಸ್ತಾ ಇದ್ದಂತೆ. ಹಾಗಾಗಿನೇ ಪ್ರಿಯಕರ ಹಾಗೆ ಮನೆಯವರು ಇಲ್ಲದ ವೇಳೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡ್ತಾ ಇದ್ದೀವಿ ಆಕೆ ಫೋಟೋ. ಅನುಮಾನಾಸ್ಪದವಾಗಿ 19 ವರ್ಷದವಳು ನಿಖಿತಾ, ಅರಸೀಕೆರೆ ಮೂಲದವಳು. ರಾಘವೇಂದ್ರನ ಮೇಲೆ ಈಗ ಬಾಲಕಿ ಪೋಷಕರು ಆರೋಪವನ್ನು ಮಾಡ್ತಾ ಇದ್ದಾರೆ. ಈತನಿಂದಲೇ ನಮ್ಮಗಳು ಹೇಗೆ ಮಾಡಿದ್ದು ಅಂತ ಹೇಳಿ, ಅಂದರೆ ಆ ಒಂದು ಸಾವಿಗೆ ಕಾರಣ ಅವನೇ ಅಂತೇಳಿ. ಹೊಸ ವರ್ಷಕ್ಕೆ ಲವರ್ ಮನೆ ಕೂಡ ಬಂದಿರ್ತಾಳೆ. ಆಮೇಲೆ ಯುವತಿ ತಾಳಿ ಕಟ್ಟಿ ಮದುವೆ ಆಗ್ಬಿಡು ಅಂತ ಪದೇ ಪದೇ ರಾಘವೇಂದ್ರನಿಗೆ ಒತ್ತಾಯವನ್ನ ಮಾಡ್ತಾ ಇದ್ಲಂತೆ. ಈಗ ಅಲ್ಲೇನಾದರೂ ಜಗಳ ಆಗಿ ಆ ಜಗಳ ಈ ಸಾವಿನಲ್ಲಿ ಅಂತ್ಯ ಆಗಿರ್ಬೋದಾ, ಅಥವಾ ಇದು ಕೊಲೆನಾ, ಸಹಜ ಸಾವ ಅಸಹಜ ಸಾವ? ಈಗ ಮಾದನಾಯಕನಹಳ್ಳಿ ಪೊಲೀಸರು ಕೂಡ ನಿರಂತರವಾಗಿ ತನಿಖೆನ ಮಾಡ್ತಾ ಇದ್ದಾರೆ. ಬಟ್ ಈಗ ಪ್ರಿಯಕರನ ಮನೆಯಲ್ಲಿ ಸಾವನ್ನಪ್ಪಿರೋದು ಹಲವು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಈ ನಿಖಿತಾ ಸಾವಿನ ಹಿಂದೆ ಏನೆಲ್ಲ ಅನುಮಾನಗಳು ವ್ಯಕ್ತವಾಗ್ತಾ ಇದೆ? ಕೊಲೆಯೋ ಅಥವಾ ಸಹಜ ಸಾವೋ? ಈಗ ಪೋಷಕರ ಆರೋಪಗಳೇನೇನೋ ಅನ್ನೋದು.
ಪ್ರಭು, ಇದೀಗಷ್ಟೇ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇನ್ಸಿಡೆಂಟ್ ಆಗೋದ್ರ ಬಗ್ಗೆ ಮಾಹಿತಿ ಬೆಳಕಿಗೆ ಬರ್ತಾ ಇರುವಂತದ್ದು. ಅರಸೀಕೆರೆ ಮೂಲದ 19 ವರ್ಷದ ಯುವತಿ ಆಗಿರುವಂತಹ ನಿಖಿತಿ ತನ್ನ ಪ್ರಿಯಕರನ ಮನೆಯಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು. ಮನೆಯಲ್ಲಿ ಯಾರು ಇಲ್ಲದಂತ ಸಂದರ್ಭದಲ್ಲಿ ಪ್ರಿಯಕರ ಮತ್ತು ಅವರ ಪೋಷಕರು ಯಾರು ಇಲ್ಲದ ವೇಳೆಯಲ್ಲಿ ಆಕೆ ರೂಮಿನಲ್ಲಿ ಏನೋ ವಿಂಡೋ ಏನ್ ಬರುತ್ತಾ ವಿಂಡೋಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದು ಬೆಳಕಿಗೆ ಬಂದಿದೆ. ಆದ್ರೆ ಯಾವ ಕಾರಣಕ್ಕಾಗಿ ಆಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರೋದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಏನು ಪ್ರಿಯಕರ ರಾಘವೇಂದ್ರ ಮತ್ತು ಈಕೆ ಏನಿದ್ದಾರೆ ಇಬ್ರು ಕಳೆದ 5-6 ವರ್ಷಗಳಿಂದಲೂ ಕೂಡ ಒಬ್ಬರನ್ನೊಬ್ಬರು ಪ್ರೀತಿಯನ್ನ ಮಾಡ್ತಿದ್ರು ಅನ್ನೋ ಮಾಹಿತಿ ಇರುವಂತದ್ದು. ಹೊಸ ವರ್ಷದ ಆಚರಣೆಗೆ ಅಂತೇಳಿ ಅರಸೀಕೆರೆಯಿಂದ ಈಕೆ ಬೆಂಗಳೂರಿಗೆ ಬಂದಿದ್ಲು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾಸವಾಗಿದ್ದಂತ ತನ್ನ ಪ್ರಿಯಕರನ ಮನೆಯಲ್ಲಿ ಇದ್ಲು ಅನ್ನೋ ಮಾಹಿತಿ ಅಂತ ಇರುವಂತದ್ದು. ಸೊ ಹೀಗೆ ಬಂದಂತವಳು ಹೊಸ ವರ್ಷವನ್ನು ಆಚರಣೆ ಮಾಡಿಕೊಂಡ ನಂತರ ಇವತ್ತು ಯಾರು ಕೂಡ ಮನೇಲಿಲ್ಲ. ಆಕೆಯ ಪೋಷಕರು ಅಂದ್ರೆ ಪ್ರಿಯಕರನ ಪೋಷಕರು ಮನೇಲಿಲ್ಲ, ಪ್ರಿಯಕರು ಕೂಡ ಮನೇಲಿರಲಿಲ್ಲ. ಈ ಸಂದರ್ಭದಲ್ಲಿ ಆಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು. ಈ ಅನುಮಾನಾಸ್ಪದ ಸಾವು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಸದ್ಯ ಈ ಬಗ್ಗೆ UDR ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವಂತಹ ಮಾದನಾಯಕನಹಳ್ಳಿ ಪೊಲೀಸರು ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಜೊತೆಗೆ ಯುವತಿಯ ಪೋಷಕರಿಗೂ ಕೂಡ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮರಣೋತ್ತರ ಪರೀಕ್ಷೆಗೆ ಅಂತೇಳಿ ಯುವತಿಯ ಮೃತದೇಹವನ್ನ ಆಸ್ಪತ್ರೆಗೆ ಅಲ್ಲಿಂದ ರವಾನೆ ಮಾಡಿರುವಂತದ್ದು. ಅದರ ಜೊತೆಗೆ ಪ್ರಿಯಕರ ಏನಿದ್ದಾನೆ ಆತ ಮತ್ತು ಅವರ ಮನೆಯವರು ಕೂಡ ವಿಚಾರಣೆಯನ್ನು ನಡೆಸಲಿಕ್ಕೆ ಮುಂದಾಗಿರುವಂತದ್ದು. ಪೊಲೀಸರ ವಿಚಾರಣೆಯ ಬಳಿಕವಷ್ಟೇ ಏನಾದ್ರೂ ಪ್ರಿಯಕರ ಮತ್ತು ಈಕೆಯ ನಡುವೆ ಏನಾದ್ರೂ ಗಲಾಟೆಗಳಿತ್ತ, ಭಿನ್ನಾಭಿಪ್ರಾಯಗಳಿತ್ತ, ಈಕೆ ಮೇಲಿಂದ ಮೇಲೆ ಪ್ರಿಯಕರನನ್ನ ಮದುವೆ ಆಗುವಂತ ಆಕೆ ಹೇಳ್ತಾ ಇದ್ಲಂತೆ. ಏನಾದ್ರೂ ಯುವತಿಯ ಮನೆಯಲ್ಲಿ ಏನಾದ್ರು ಅವರ ಪೋಷಕರೇ ಈತನ ಜೊತೆ ಮದುವೆ ಆಗ್ಲಿಕ್ಕೆ ಏನಾದ್ರೂ ಇವ್ರಿಗೆ ಅಡ್ಡಿ ಆತಂಕಗಳಿತ್ತ ಅನ್ನೋದ್ರ ಬಗ್ಗೆ ಕೂಡ ಇನ್ನ ಸ್ಪಷ್ಟ ಮಾಹಿತಿಗಳಿಲ್ಲ. ಪೊಲೀಸರ ತನಿಖಾ ನಂತರ ಇದರ ಸತ್ಯಾಸತ್ಯತೆ ಹೊರಬರ್ಬೇಕಾಗಿರುವಂತದ್ದು. ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ. ಹೊಸ ವರ್ಷಕ್ಕೆ ಪ್ರಿಯಕರ್ ಮನೆಗೆ ಬಂದಿರ್ತಾಳೆ ನಿಖಿತಾ ಅಂತೇಳಿ, ಅರಸೀಕೆರೆ ಮೂಲದವಳು, 19 ವರ್ಷ ಇನ್ನೂ ಕೂಡ. ಆ ಪ್ರಿಯಕರ್ ಮನೆಯಲ್ಲಿ ಆತನೂ ಇರಲಿಲ್ಲ ಮತ್ತು ಅವ್ರ ಪೋಷಕರು ಕೂಡ ಇರಲಿಲ್ಲ, ಹೊರಗಡೆ ಹೋಗಿದ್ರು. ಆ ಟೈಮ್ನಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಅನುಮಾನಾಸ್ಪದ ರೀತಿಯಲ್ಲಿ ಈಗ ಪ್ರಕರಣ ಸಾವು ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಈಗ ನಿಖಿತಾ ಅವರ ಕಡೆದವರು ಆರೋಪ ಮಾಡ್ತಾ ಇರೋದು ಇದು ಸಹಜ ಸಾವಲ್ಲ ಅನ್ನೋದನ್ನು ಅವ್ರು ಹೇಳ, ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಮನಸ್ಥಿತಿ ನನ್ನ ಮಗಳದಲ್ಲ, ಇವರೇ ಏನೋ ಮಾಡಿರಬಹುದು, ಯುವಕನ ಪೋಷಕರು ಮತ್ತು ಯುವಕ ಸೇರಿಕೊಂಡು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದು ಏನಾಯಿತು ಎಕ್ಸಾಕ್ಟ್ ಆಗಿ ಅಂತ ಹೇಳಿ ಪೊಲೀಸರಿಗೆ ಅಷ್ಟೇ ಮಾಹಿತಿ ಬರಬೇಕಾಗಿದೆ. ಜಗಳ ಆಗಿ ಜಗಳ ಏನಾದರೂ ಈ ರೀತಿ ಅಂತ್ಯ ಆಗಿರ್ಬೋದು ಅನ್ನೋದು ನೋಡಬೇಕು.